ಅಸೆಂಬ್ಲಿಯಲ್ಲೇ ಹೇಳದ್ನಲ್ಲಣ್ಣ, ಒದ್ದು ಕಿತ್ಕೊಂತೀನಿ ಅಂತ. ನಾನಲ್ಲ ಹೇಳೋದು, ಒದ್ದು ಕಿತ್ಕೊಂತೀನಿ ಅಂತ ಅಸೆಂಬ್ಲಿಯಲ್ಲೇ ಹೇಳಿದಾರಲ್ಲ ಮುಖ್ಯಮಂತ್ರಿ.
ಸಿದ್ದರಾಮಯ್ಯ
ನಾನೇ ಕೇಳಿದ್ದೀನಲ್ಲ, ಯಾವಾಗ ಒದ್ದು ಕಿತ್ಕೊಂತೀಯಪ್ಪ ಅಂತ ಕೇಳಿದೆ.
ಅವ್ರು ಹೇಳ್ತಾರೆ ಸರ್, ಅಲ್ಲ, ಅಗ್ರಿ ಸರ್, ಅಗ್ರಿಮೆಂಟ್ ಬಗ್ಗೆ ತಮಗ್ ಗೊತ್ತಿದೆಯಲ್ಲ, ಹಂಗಾಗಿ ಅಗ್ರಿಮೆಂಟ್ ಅಲ್ಲಿ ಯಾವ ಹೆಸರಿದೆ ಅಂತ ಕೇಳ್ತಾ ಅವ್ರು ಹೇಳ್ಕಂದ್ರೆ ಈಗ ಎಲ್ಲಾರು ಹೇಳ್ತಾ ಇದಾರೆ ನಾನ್ ಸಿ ಎಂ ಅಂತ.
ಹಾಂ,
ಅಗ್ರಿಮೆಂಟ್ ಪ್ರಕಾರ ಯಾರು ಅಂತ.
ಅಸೆಂಬ್ಲಿಯಲ್ಲೇ ಹೇಳ್ಬಿಟ್ಟವ್ರಲ್ಲ.
ಅಲ್ಲ, ಸಿದ್ದರಾಮಯ್ಯನಿಗಿಂತ ಬೆಸ್ಟ್ ಅವರು ಅಂತ ಸರ್.
ಅಲ್ಲ, ಅಗ್ರಿಮೆಂಟ್ ಉಲ್ಲೇಖ ಮಾಡಿಲ್ಲ ಅವರು. ಈಗ ಹೆಂಗೆ ನೀವು ದರ್ಶನ ಹೇಳಿದ್ರೆ ಹಂಗೆ ಅವ್ರುವೆ
ಈಗ ಅಲ್ಲ, ಒಂದು ನಿಮಿಷ, ಈಗ ನೀವು ಪ್ರಶ್ನೆ ಕೇಳಿದ್ರಿ, ನಾನು ಉತ್ತರ ಹೇಳ್ತೀನಿ. ನಾನು ಅಸೆಂಬ್ಲಿಯಲ್ಲಿ ಪ್ರಶ್ನೆ ಕೇಳಿದೆ, ಯಾವಾಗಪ್ಪ ಒದ್ದು ಕಿತ್ಕೊಂತೀಯ ಅಂತ ಪ್ರಶ್ನೆ ಕೇಳಿದೆ. ಸೈಲೆಂಟಾಗಿ ನಗ್ನಗ್ತಾ ಕೂತ್ಕೊಂಬಿಟ್ಟ ಮನುಷ್ಯ. ಆಮೇಲೆ ಇನ್ನೊಂದು ಪ್ರಶ್ನೆ ಕೇಳಿದೆ, ಮುಂದಿನ ಬಡ್ಜೆಟ್ಟು ಯಾರು ಸಿದ್ದರಾಮಯ್ಯನವ್ರು ಮಂಡಿಸ್ತಾರ ಅಂತ ನಾನು ಪ್ರಶ್ನೆ, ಇದೆಲ್ಲ ಆನ್ ರೆಕಾರ್ಡ್ ನಾನು ಹೇಳ್ತಾ ಇರೋದು, ಆನ್ ರೆಕಾರ್ಡು ವಿಧಾನಸೌಧದಲ್ಲಿದೆ. ಅದಕ್ಕೆ ಅವ್ರು ಪ್ರಶ್ನೆ ಕೊಟ್ಟರು, ಮುಂದಿನ ಬಡ್ಜೆಟನ್ನು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಮಾಡ್ತಾರೆ ಅಂದರು. ಅರ್ಥ ಇನ್ನೇನು, ಡಿ ಕೆನೇ ತಾನೆ.
ಆ ಟೈಮಲ್ಲಿ ಬಿಜೆಪಿಯ ಪಾತ್ರ ಏನು ಹಂಗಾರೆ?
ಹಾಂ,
ಆ ಟೈಮಲ್ಲಿ ಬಿಜೆಪಿ ಪಾತ್ರ ಏನು ಹಂಗಾರೆ?
ಅವರು ನೆಗೆದು ಬೀಳಕ್ಕೆ ನಮ್ಮ ಪಾತ್ರ ಏನು? ಅವ್ರು ಬೇಗ ನೆಗೆದು ಬಿದ್ದು ನೆಲ್ಲಿಕಾಯಿ ಆಗಲಿ ಅಂತ ಏನೋ ಗಾದೆ ಆಯ್ತಲ್ಲಪ್ಪ, ನೆಗೆದು ಬಿದ್ದು ನೆಲ್ಲಿಕಾಯಿ ಆಗಲಿ ಹಂಗೆ ಅವ್ರು ಬೇಗ
ಅಲ್ಲ, ನೀವೇನಾದ್ರು ಅಲ್ಲಲ್ಲ
ನಾಯಕತ್ವ ಬದಲಾವಣೆ ಸರ್.
ನೆಗೆದು ಬಿದ್ದರೆ ರಾಜ್ಯಕ್ಕೆ ಒಳ್ಳೇದಾಗ್ತೈತೆ.
ನೀವೇನಾದ್ರೂ ಅವಕಾಶ
ನಾವು ಅದ್ಯಾವ ದಿನ ನೋ ನೀವೆಲ್ಲ ಮಾಧ್ಯಮದಲ್ಲಿ ತೋರಿಸ್ತಿರಲ್ಲ, ಪ್ರಿಂಟು ಎಲೆಕ್ಟ್ರಾನಿಕ್ ಏನು ರಸ್ತೆಗಳೆಲ್ಲ ಹಾಳ, ಇವತ್ತು ನೆನ್ನೆನೂ ತೋರಿಸ್ತಾ ಇದ್ರಿ, ಯಾವುದೋ ಒಂದು ಇದ್ರದ್ದು ಚನ್ನಪಟ್ಟಣದ ರಸ್ತೆಯನ್ನು ತೋರಿಸ್ತಾ ಇದ್ರು ಮಾಧ್ಯಮದಲ್ಲಿ ಎಲ್ಲರೂ ಕೂಡ. ರಸ್ತೆಗಳೆಲ್ಲ ಹಾಳಾಗೋಗಿದೆ, ಸಂಬಳ ಕೊಡೋಕ್ಕೆ ಯೋಗ್ಯತೆ ಇಲ್ಲ, ಡಾಕ್ಟ್ರುಗಳಿಗೆ ಯಾವುದು ಬೆಂಗಳೂರಲ್ಲಿ ಡಾಕ್ಟ್ರು ಇದಿದೆಯಲ್ಲ, ಕೆಲವೆಲ್ಲ ಆಸ್ಪತ್ರೆಸ್ ಇದೆ, ಅಲ್ಲಿ ಎರಡು ತಿಂಗಳಿಗೊಂದು ಸರಿ ಕೊಡ್ತಾರೆ ಸಂಬಳ. ಆಮೇಲೆ ಮಾದೇವಪ್ಪ ನಿನಗೂ ಫ್ರೀ, ನನ್ನ ಹೆಂಡ್ತಿಗೂ ಫ್ರೀ ಎಲ್ಲ ಅಂದ್ರಲ್ಲ, ಪ್ರತಿ ತಿಂಗಳು ರಾಹುಲ್ ಗಾಂಧಿ ಹೇಳಿದಲ್ಲ, ಟಕಾ ಟಕೋ ಟಿಕಾ ಟಿಕ್ಕೋ, ಹಾಂ ಟಕಾ ಟಕ್ ಟಕಾ ಟಕ್ ಪ್ರತಿ ತಿಂಗಳು ಅಂತಂದ್ರಲ್ಲ, ಈಗ ಆರು ತಿಂಗಳಾದರೂ ಟಕಾ ಟಕ್ಕು ಇಲ್ಲ,
ಟಕ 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 ಟಕ. ಒಂಬತ್ತು ಒಂಬತ್ತು ಆಯಿತು. ಚನ್ ಚನ್ನಪಟ್ಟಣ ಚುನಾವಣೆ ನಂತರ ಹಾಕೇ ಇಲ್ಲ.
ಓಡ್ತಾನೆ ಇಲ್ಲ.
ಅಲ್ಲ, ಆ ಬದಲಾವಣೆ ಟೈಮಲ್ಲಿ ಆಗುವ ಸಮಸ್ಯೆನ ಬಿಜೆಪಿ ಎನ್ಕ್ಯಾಶ್ ಮಾಡುತ್ತಾ?
ಯಾವುದು?
ಆ ಬದಲಾವಣೆ ಟೈಮಲ್ಲಿ ಆಗುವಂತಹ ಸಮಸ್ಯೆ ಗೊಂದಲಕ್ಕನ ಅದು ಬಿಜೆಪಿ ಪೊಲಿಟಿಕಲಿ ಎನ್ಕ್ಯಾಶ್ ಮಾಡುತ್ತೆ.
ಹ್ಞೂ, ನಾವೇನು ಸನ್ಯಾಸಿಗಳ? ನಾವು ರಾಜಕಾರಣಿಗಳೇ. ಬೇಗ ಈ ಸರ್ಕಾರ ತೊಲಗಕ್ಕೆ ಏನು ಬೇಕೋ ಅಷ್ಟನ್ನು ಕೂಡ ನಾವು ಮಾಡ್ತೀರಿ. ಅಂದರೆ ಸರ್ಕಾರನ ಬೀಳ್ಸಕ್ಕೆ ಹೋಗಲ್ಲ, ಅವರೇ ಬಿದ್ದು ಹೋಗಲಿ ಅನ್ನೋದು ಜನಗಳ ಅಭಿಪ್ರಾಯ ಇದೆ, ನಮ್ಮ ಅಭಿಪ್ರಾಯನೂ ಹಂಗೆ ಇದೆ.
ಅಲ್ಲ, ಆರು ತಿಂಗಳಾದ್ಮೇಲೆ ನಾಯಕತ್ವ ಬದಲಾವಣೆನಾ ಅಥವಾ ಸರ್ಕಾರ ಬೀಳುತ್ತೆ ಅಂತ ಕ್ಲಾರಿಟಿ ಇಲ್ಲ.
ನಾಯಕತ್ವ ಈಗ ಕುರ್ಚಿನ ನಾಲ್ಕು ಜನ ಎಳಿತಾ ಇದ್ದಾರೆ, ಕುರ್ಚಿನ ನಾಲ್ಕು ಜನ ಎಳೆದಾಗ ಏನಾಗ್ತತೆ? ಕುರ್ಚಿನೇ ಮುರಿದೋಗ್ತತೆ. ಆ ಸ್ಥಿತಿ ಕರ್ನಾಟಕದಲ್ಲಿ ಆಗ್ತದೆ. ತೀರ್ಮಾನ ಅಂತೂ ಮಾಡ್ಕೊಂಬಿಟ್ಟವ್ರೆ ಎಲ್ಲರೂ, ನೆಕ್ಸ್ಟ್ ನಾವು ಕಾಂಗ್ರೆಸ್ಸವರು ನಾವು ಬರಲ್ಲ.